ಸತ್ಯ ಅನ್ನೋದು ಎಳೆ ಮಗುವಿನ ಹಾಗೆ, ಬೆತ್ತಲೆಯಾಗಿದ್ದಷ್ಟು ಅದರ ಸೌಂದರ್ಯ ಹೆಚ್ಚು. ಸೂಳೆ ಮನೆಯಿಂದ ಯಾವ ಒಳ್ಳೆಯವನಿಗೂ ಕೆಡುಕಾಗ್ಲಿಲ್ಲ, ದೇವ್ರ ಗುಡಿಯಿಂದ ಯಾವ ಕೆಟ್ಟವನಿಗೂ ಒಳ್ಳೇದಾಗ್ಲಿಲ್ಲ. ಒಳ್ಳೆಯವನು ಬಾಳಿ ಈ ಜಗತ್ತಿಗೆ ಒಳ್ಳೇದನ್ನು ಮಾಡ್ತಾನೆ, ಕೆಟ್ಟವನು ಸತ್ತು ಈ ಜಗತ್ತಿಗೆ ಒಳ್ಳೇದನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಒಳ್ಳೇದನ್ನು ಮಾಡೋ ಇಬ್ಬರು ಒಳ್ಳೆಯವರೇ. ಸುಖಿಯಾಗಿದ್ದಾಗ ಮನುಷ್ಯ ತಪ್ಪದೇ ಒಳ್ಳೆಯವನಾಗಿರ್ತಾನೆ, ಆದರೆ ಒಳ್ಳೆಯವನಾಗಿದ್ದಾಗಲೇ ಸುಖಿಯಾಗಿರಬೇಕು ಅನ್ನೋ ನಿಯಮ ಏನಿಲ್ಲ. ಕಾಯಿಲೆಯಿಂದ ಮನುಷ್ಯ ತೆಳ್ಳಗಾಗ್ಬೋದು, ಆದರೆ ಕಾಯಿಲೆಯಿಂದ ಮನುಷ್ಯ ಒಳ್ಳೆಯವನಾಗೋದಕ್ಕೆ ಸಾಧ್ಯನಾ? ಒಬ್ಬನನ್ನು ಒಳ್ಳೆಯವನನ್ನಾಗಿ ಮಾಡೋದಕ್ಕೆ ಒಬ್ಬಳ ಹೃದಯ ಸಾಕು, ಆದರೆ ಒಬ್ಬಳನ್ನು ಒಳ್ಳೆಯವಳನ್ನಾಗಿ ಮಾಡೋದಕ್ಕೆ ಸಾವಿರ ತಲೆಗಳು ಸಾಕಾಗೋದಿಲ್ಲ. ಕೊಂಚ ಒಳ್ಳೆತನ ಕೆಲಸಕ್ಕೆ ಬರೋದಿಲ್ಲ. ತುಂಬ ಒಳ್ಳೆಯವರಾಗ್ಬಿಟ್ರೆ ಈ ಜಗತ್ತು ನಮ್ಮನ್ನು ಬಾಳೋದಕ್ಕೆ ಬಿಡೋದಿಲ್ಲ. ಈ ಜಗತ್ತನ್ನು ಬಿಟ್ಟು ನಾನು ಇರ್ತೀನಿ ಅನ್ನೋನು ಮೂರ್ಖ, ಈ ಜಗತ್ತೇ ನನ್ನನ್ನು ಬಿಟ್ಟಿರ್ಲಾರ್ದು ಅನ್ನೋನು ಶತಮೂರ್ಖ. ಈ ಜಗತ್ತು ಅನ್ನೋ ಗೊಂಡಾರಣದಲ್ಲಿ ದಾರಿ ತಪ್ಪಿಸ್ಕೊಳ್ಳೋದವರೇ ಇಲ್ಲ. ದಾರಿ ತಪ್ಪಿರೋ ಒಬ್ಬನನ್ನ ದಾರಿ ತಪ್ಪಿದ ಇನ್ನೊಬ್ಬ ನೋಡಿ ನಗೋದೇ ಸ್ವಾರಸ್ಯ. ಈ ಜಗತ್ತು ಅನ್ನೋದು ಒಂದು ಮಹಾಗ್ರಂಥ ಇದ್ದ ಹಾಗೆ, ಮನೆಯಲ್ಲೇ ಕುಳಿತವನು ಓದಿದ ಪುಟವನ್ನೇ ಓದ್ತಾನೆ. ಈ ಜಗತ್ತು ನಂಬೋದೇ ಸುಳ್ಳನ್ನ. ಚಿಕ್ಕ ಪುಟ್ಟದನ್ನಷ್ಟೇ ನಂಬುತ್ತೆ ಅಂದ್ಕೋಬೇಡಿ, ದೊಡ್ಡ ದೊಡ್ಡ ಸುಳ್ಳನ್ನು ನಂಬುತ್ತೆ ಅದು. ಮೇಲಿರೋರು ಕೆಳಗಿಳಿಲಿಕ್ಕೆ, ಕೆಳಗಿರೋರು ಮೇಲಿರ್ಲಿಕ್ಕೆ ಈ ಜಗತ್ತು ಒಂದು ನಿಚ್ಚಣಿಕೆ. ಇಂಥ ಈ ಜಗತ್ತನ್ನ ಬೈಯೋರು ಬೇರೊಂದು ಜಗತ್ತನ್ನ ಕಂಡಿದ್ದಾರೆಯೇ? <laughs>